ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜೀರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಲಂಡನ್ನಲ್ಲಿ ಓದಂತಹ ಪ್ರಭಾವಿಗಳಲ್ಲಿ ಏಕೈಕ ವ್ಯಕ್ತಿ ಅಂತಂದ್ರೆ ಭಾರತೀಯರಲ್ಲಿ ಅವರೊಬ್ಬರೇ ಇರೋದು. ಸೊ ಈ
ಕ್ರಮ ವಿಶೇಷ ಚಿನ್ನದ ರಥದಲ್ಲಿ ಬಾಬಾ ಸಾಹೇಬರ ಪುತ್ಥಳಿಯನ್ನು ಇಟ್ಟು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವು ಸಮರ್ಪಕವಾಗಿ ನಿರ್ವಹಿಸಿ ನಮ್ಮ ಗ್ರಾ ಪಂಚಾಯತಿಲಿ ನಿರ್ಮಿಸ್ತಾ ಇದ್ದೀವಿ ಅಂತೇಳಿ ನಾನು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಶಿಕ್ಷಣವೆಂಬುದು ಹುಲಿಯ ಹಾಲಿನಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ರೀತಿ.
ಪ್ರಪಂಚದಲ್ಲಿ ಯಾವುದೇ ಜಾತಿ ಇಲ್ಲ. ಯಾಕಂದರೆ ಮನುಷ್ಯತ್ವ, ಮನುಷ್ಯನ ತತ್ವಗಳ ಮೇಲೆ ನಡೆಯೋವನೇ ಮನುಷ್ಯ. ಯಾಕಂದರೆ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಯಲಹಂಕದ ಬಾಗಲೂರು ಕಾಲೋನಿಯ ದಲಿತ ಸಮುದಾಯದ ನಾಯಕರು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಭಾವಚಿತ್ರವನ್ನ ಹೊತ್ತ ಕಂಚಿನ ರಥವನ್ನ ಬಾಗಲೂರಿನ ರಾಜಬೀದಿಗಳಲ್ಲಿ ಸಂಭ್ರಮದಿಂದ ಮೆರವಣಿಗೆ ಮಾಡಿದ್ದಾರೆ. ಇನ್ನು ಸಂವಿಧಾನದ ಆಶಯಗಳನ್ನ ಎಲ್ಲಾ ಭಾರತೀಯರು ರೂಢಿಸಿಕೊಳ್ಳಬೇಕು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲೂ ಸಹ ಅಳವಡಿಸಿಕೊಂಡು ಉತ್ತಮ ಜೀವನ ಮಾಡಬೇಕು. ಅಂಬೇಡ್ಕರ್ ಅವರು ಸಮಾಜಕ್ಕೆ ಮಾದರಿ, ಜಗತ್ತು ಅವರನ್ನು ಜ್ಞಾನದ ಸಂಪತ್ತು ಎಂದು ಪರಿಗಣಿಸಿದೆ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅಂಬೇಡ್ಕರ್ ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಮತ್ತು ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ಕೊಟ್ಟು ಸಂ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿಯನ್ನು ಸಂಭ್ರಮಿಸಿದ್ದು ಹೀಗೆ.
ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಇಡೀ ನಮ್ಮ ಬಾಗಲೂರು ಮತ್ತು ಬಾಗಲೂರು ಕಾಲೋನಿಯ ಸಮಸ್ತ ಎಲ್ಲ ಗ್ರಾಮಸ್ಥರು ಚರ್ಚೆ ಮಾಡಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕಂತೇಳಿ ಇವತ್ತು ಎಲ್ಲರೂ ಸಹ ಸಮ್ಮತದಿಂದ ಭಾಳ ವಿಭಜನೆಯಿಂದ ಇವತ್ತು ನಾವು ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜೀರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ಇಡೀ ನಮ್ಮ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಕೆಂಪೇಗೌಡರ ತಂಡ, ಸದಸ್ಯರ ತಂಡ ಹಾಗೂ ಎಲ್ಲ ಹಿರಿಯ ಮುಖಂಡರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ವಿಶೇಷ ಚಿನ್ನದ ರಥದಲ್ಲಿ ಬಾಬಾ ಸಾಹೇಬರ ಪುತ್ಥಳಿಯನ್ನು ಇಟ್ಟು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಜನರಲ್ಲಿ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವರ ಮಹತ್ವದ ಬಗ್ಗೆ, ಅವರ ಹಾದಿ ಬಗ್ಗೆ, ಅವರ ಬಂದಿರತಕ್ಕಂತಹ ಒಂದು ವಿಚಾರಧಾರೆಗಳ ಬಗ್ಗೆ ಸವಿಸ್ತಾರವಾಗಿ ಜನರಿಗೆ ಮಂದಟ್ಟು ಮಾಡಬೇಕು ಅಂತೇಳಿ ಈ ರಥದ ಯಾತ್ರೆಯ ಜಾಥವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಸಂಜೆ ಇಂದು ಸಂಜೆ ಆರು ಮೂವತ್ತಕ್ಕೆ ಕರ್ನಾಟಕ ರಾಜ್ಯ ಹೆಸರಾದಂತಹ ಜಾನಪದ ಕಲಾ ತಂಡ ಭೂಮಿ ತಾಯಿ ಬಳಗ ಇದು ನಮ್ಮ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೇವೆ ಕಾರ್ಯಕ್ರಮವನ್ನು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಇದು ನಮಗೆ ಸಂತೋಷದ ವಿಚಾರ. ಅದೇ.
ಅಂಬೇಡ್ಕರ್ ಜಯಂತಿ ಅಂದರೆ ಕೇವಲ ಜಾತಿ ವಿಚಾರವಾಗಿ ನೋಡ್ತಾರೆ, ಆದರೆ ವಿದೇಶಿಗರು ವರ್ಲ್ಡ್ ನಾಲೆಜ್ ಡೇ ಅಂತ ಮಾಡ್ತಾರೆ. ಸೊ ಬಾ ಏನೋ ಅಂಬೇಡ್ಕರ್ ಅವರನ್ನ ಮೇಲೆ ಕೂರಿಸುವಂಥ ಒಂದು ಕೆಲಸ. ಆದರೆ ನಮ್ಮ ದೇಶದಲ್ಲಿ ಅವರ ಒಂದು ಜಾತಿನ ನೋಡ್ತಾರೆ. ಆದರೆ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಓದಿದಂಥ ವ್ಯಕ್ತಿ, ವಿಶ್ವದಲ್ಲಿ ಪ್ರಭಾವಿಯನ್ನು ಹೊಂದಿದಂಥ ವ್ಯಕ್ತಿ, ಏನೋ ಇದು ಲ ಲಂಡನ್ನಲ್ಲಿ ಓದಿದಂತಹ ಪ್ರಭಾವಿಗಳಲ್ಲಿ ಏಕೈಕ ವ್ಯಕ್ತಿ ಅಂತಂದರೆ ಭಾರತೀಯರಲ್ಲಿ ಅವರೊಬ್ಬರೇ ಇರೋದು. ಸೊ ಈಗಲೂ ಸಹ ಅವರ ಒಂದು ಏನು ಅವರ ಒಂದು ಹೆಸರನ್ನು ಲೈಬ್ರರಿಗೆ ಇಟ್ಟಿರೋಂಥ ಉದಾಹರಣೆಗಳನ್ನು ನಾವು ಕಾಣ್ತೀವಿ. ಆದರೆ ಭಾರತದಲ್ಲಿ ಕೇವಲ ಓ ಅಂಬೇಡ್ಕರ್ ಅವರ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಸೊ ಇದು ಹೋಗಬೇಕು ಎಲ್ಲೊಂದು ಕಡೆ ಯೂತ್ರು ಯುವಕರು ಸಹ ಎಚ್ಚೆತ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಅವರ ಶ ಏನೋ ಅವರ ಆಸೆಗಳಾಗಿರ್ಬೋದು, ಅವರ ಅಥವಾ ಅವರ ಒಂದು ಏನೋ ವಿಚಾರ ಸ ವಿಚಾರಧಾರೆಗಳನ್ನು ಅರಿವು ಮೂಡಿಸ್ಬೇಕಾಗುತ್ತೆ. ಮತ್ತು ಈಗಿನ ಯುವ ಜನತೆ ಅವರ ಒಂದು ಆದರ್ಶದಲ್ಲಿ ನಡೆದಿದ್ದೇ ಆದರೆ ಏನು ಭಾರತ ಬಲಿಷ್ಠ ಆಗುತ್ತೆ. ಇನ್ನೂ ಏನು ವಿಶ್ವದಲ್ಲಿರುವಂಥ ಎಲ್ಲ ರಾಷ್ಟ್ರಗಳಿಗೂ ಸಹ ಒಂದು ಪ್ರೇರಣೆ ಆಗುವಂಥ ಶಕ್ತಿ ನಮ್ಮ ಭಾರತಕ್ಕಿದೆ. ಅವ್ರು ಹೇಳಿರೋ ಹಾಗೆ ಏನು ಶಿಕ್ಷಣವೆಂಬುದು ಹುಲಿಯ ಹಾಲಿನಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ರೀತಿ ಭಾರತದಲ್ಲಿರುವಂಥ ಒಂದು ಮತದಾನದ ಒಂದು ವ್ಯವಸ್ಥೆಯನ್ನು ನೋಡೋದಾದರೆ, ಸೊ ಅವರೇ ಒಂದು ಒಂದು ಕಡೆ ಹೇಳ್ತಾರೆ, ಏನೋ ಈ ಹಿಂದೆ ಏನೋ ಭಾರತದಲ್ಲಿ ಒಬ್ಬ ನಾಯಕನ ಹುಟ್ಟಬೇಕಂತಂದರೆ ಒಂದು ತಾಯಿಯ ಗರ್ಭದಲ್ಲಿ ಹುಟ್ಟಿದ್ರು, ಆದರೆ ಅದು ಚೇಂಜ್ ಆಗಬೇಕು, ಅದು ಮತದಾನದಲ್ಲಿ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಸೊ ಯಾಕೆ ಅಂತಂದರೆ ಸೊ ಎಲ್ಲೋ ಒಂದು ಕಡೆ ಮತದಾನದ ಒಂದು ಒಂದು ಶಕ್ತಿ ಅವ್ರು ತಿಳಿಸಿ ಹೇಳ್ಕೊಡ್ತಿದ್ದಾರೆ. ಸೊ ಈ ಹಿಂದೆ ಮಹಿಳೆಯರಿಗೆ ಅವಕಾಶ ಇರಲಿಲ್ಲ, ದಲಿತರಿಗೂ ಓಟಿನ ಅವಕಾಶ ಇರಲಿಲ್ಲ. ಸೊ ಯಾವಾಗ ಅವರು ಈ ಒಂದು ಅವಕಾಶಗಳನ್ನು ಕೊಟ್ಟರು, ಸೊ ಆವಾಗ ಭಾರತದಲ್ಲಿ ಪ್ರಜಾಪ್ರಭುತ್ವದ ಒಂದು ವ್ಯಾಲ್ಯೂ ಹೆಚ್ಚಾಗ್ತಿದೆ ಹೋಗ್ತದೆ.
ಇನ್ನು ಇದೇ ಸಂದರ್ಭದಲ್ಲಿ ಬಾಗಲೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತೆ ಸದಸ್ಯರು ಸೇರಿ ಗ್ರಾಮದ ದಲಿತ ಮುಖಂಡರು, ಯುವ ನಾಯಕರು, ಕಾರ್ಯಕರ್ತರು, ಯುವಕರು ಒಟ್ಟಾರೆ ಎಲ್ಲರೂ ಸೇರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ್ದು ತುಂಬಾ ಖುಷಿಯ ವಿಚಾರ ಆಗಿರ್ತಕ್ಕಂಥದ್ದು.